ಇದು ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಸುಮಾರು ದಿನದಿಂದ ವೇಟ್ ಮಾಡ್ತಾ ಇದ್ರಿ, 16ನೇ ಕಂತಿನ ಹಣ ಮತ್ತು 17ನೇ ಕಂತಿನ ಹಣ ಯಾವಾಗ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ 16ನೇ ಕಂತಿನ ಹಣ 2000 ಮತ್ತು 17ನೇ ಕಂತಿನ ಹಣ 2000. ಸೊ ಎರಡು ಸೇರಿಬಿಟ್ಟು 4000 ಯಾವಾಗ ಸಿಗುತ್ತೆ ಅಂತ ತುಂಬ ಜನ ವೇಟ್ ಮಾಡ್ತಾ ಇದ್ರಿ. ಸೊ ಈ ಒಂದು ಹಣ ನಾಳೆ ಮಧ್ಯಾಹ್ನ 12 ಗಂಟೆ ಒಳಗಡೆ ಪ್ರತಿಯೊಬ್ಬ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ ರಾಜ್ಯ ಸರ್ಕಾರ ಕಡೆಯಿಂದ. ಸೊ ಇಲ್ಲಿ 16ನೇ ಕಂತಿನ ಹಣ 2000 ಮತ್ತು 17 ಕಂತಿನ 2000 ಹಣ ಏನಿರುತ್ತೆ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಆ ಜಿಲ್ಲೆಗಳ ಹೆಸರನ್ನ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಮೊದಲನೇ ಹಂತದಲ್ಲಿ ಬರುವಂಥ ಜಿಲ್ಲೆಗಳಿಗೆ ಹಣ ಬಂದು ಸೇರುತ್ತೆ ಅಂತ ರಾಜ್ಯ ಸರ್ಕಾರ ತಿಳಿಸಿದೆ ಸ್ನೇಹಿತರೆ. ಹಾಗಾದರೆ ಯಾವ್ಯಾವ ಜಿಲ್ಲೆ ಅದು? ಆಯಾ ಜಿಲ್ಲೆಗಳಿಗೆ ಇಲ್ಲಿ 16 ಮತ್ತು 17 ಕಂತಿನ ಹಣ ಅಂದರೆ 2-2 ಸಾವಿರ ರೂಪಾಯಿ, ಒಟ್ಟು 4000 ರೂಪಾಯಿ ನಾಳೆ ಫೆಬ್ರವರಿ 4ನೇ ತಾರೀಕಿಗೆ ಬರುತ್ತೆ ಅಂತ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಅಂತ ರಾಜ್ಯ ಸರ್ಕಾರ ಕಡೆಯಿಂದ ಅನೌನ್ಸ್ ಮಾಡಿರುವಂಥದ್ದು. ಈ ಒಂದು ಹಣ ಹಾಗಾದರೆ ಯಾವ್ಯಾವ ರಾಜ್ಯ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ, ಸೊ ಆ ಒಂದು ಜಿಲ್ಲೆಗಳ ಹೆಸರನ್ನು ನಾನಿಲ್ಲಿ ಲೀಸ್ಟ್ ಹೇಳ್ತಾ ಇದ್ದೀನಿ, ಓದಿ. ಸೊ ನಿಮ್ಮ ಜಿಲ್ಲೆ ಹೆಸರಿದೆಯಾ ಅಂತ ಒಂದ್ಸಾರಿ ನೀವು ಚೆಕ್ ಮಾಡ್ಕೊಳ್ಳಿ. ಈ ಒಂದು ವಿಷಯವನ್ನು ಖುದ್ದಾಗಿ ಸಿದ್ದರಾಮಯ್ಯ ಅವರೇ ಹೇಳಿರುವಂಥದ್ದು. ಆ್ಯಂಡ್ ಈ ಒಂದು ಹಣ ಇವಾಗ ಅಂದರೆ 16, 17ನೇ ಕಂತಿನ ಹಣ 2-2 ಸಾವಿರ ಅಂತ ಒಟ್ಟು 4000 ರೂಪಾಯಿ ಪ್ರತಿಯೊಬ್ಬ ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ಹಣ ಏನಿದೆ ಅಲ್ವಾ, ಇದು ಯಾವಾಗ ಬರುತ್ತೆ ಅಂದರೆ ನಾಳೆ ಒಂದು ಮಧ್ಯಾಹ್ನ 12 ಗಂಟೆಗೆ ಅಂತ ಹೇಳಿರುವಂಥದ್ದು. ಇನ್ ಕೇಸ್ ಏನಾದರೂ 12 ಗಂಟೆಗೆ ಜಮಾ ಆಗದೆ ಹೋದರೆ, ಅಂದರೆ ಕೆಲವರು ಜಮಾ ಆಗುತ್ತೆ, ಕೆಲವರು ಜಮಾ ಆಗದೆ ಹೋದರೆ, ಸೊ ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ ಸಂಜೆ ಒಳಗೂ ಕೂಡ, ಅಂದರೆ ಅದೇ ದಿನದ ನಾಳೆ ಸಂಜೆ ಒಳಗಡೆ ಎಲ್ಲರ ಬ್ಯಾಂಕಿಗೆ ಬಂದು ಸೇರುತ್ತೆ, ಯಾವುದೇ ರೀತಿ ಡೌಟ್ ಬೇಡ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಹಾಗಾದರೆ ಯಾವ್ಯಾವ ಜಿಲ್ಲೆ ಅದು? ಸೊ ಆ ಜಿಲ್ಲೆ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಒಟ್ಟು 25 ಜಿಲ್ಲೆಗಳಿದೆ ಸ್ನೇಹಿತರೆ ಇಲ್ಲಿ. ಸೊ 25 ಜಿಲ್ಲೆಗಳು ಯಾವ್ಯಾವು ಅಂತ ಹೇಳೋಣ. ಸೊ ಯಾಕಂದರೆ ಈ ಒಂದು ಏನು 25 ಜಿಲ್ಲೆಗಳು ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಜಿಲ್ಲೆಗಳೇನಿದೆ ಅಲ್ವಾ, ಮೊದಲನೇ ಹಂತದಲ್ಲಿ ಬರುವಂಥ ಜಿಲ್ಲೆಗಳಾಗಿದೆ. ಹೀಗಾಗಿ ಇದೇ ಜಿಲ್ಲೆಗಳಿಗೆ ಫಸ್ಟ್ ನಾವಿಲ್ಲಿ ಹಣ ವಿತರಣೆಯನ್ನು ಮಾಡ್ತೀವಂತ ಹೇಳಿದ್ದಾರೆ. ಹಾಗಿದ್ರೆ ಯಾವ್ದ್ಯಾವ್ದು ಅಂತ ನೋಡೋಣ. ಒಂದನೇ ಜಿಲ್ಲೆ ಬಂದ್ಬಿಟ್ಟು ವಿಜಯಪುರ ಜಿಲ್ಲೆ ಅಂತ, ಬೀದರ್ ಜಿಲ್ಲೆ, ಗುಲ್ಬರ್ಗಾ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಗದಗ ಜಿಲ್ಲೆ, ಧಾರವಾಡ ಜಿಲ್ಲೆ, ಯಾದಗಿರಿ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಹಾಸನ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಕೋಲಾರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಆ್ಯಂಡ್ ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಡ್ಯ ಜಿಲ್ಲೆ ಮತ್ತು ದೊಡ್ಡಬಳ್ಳಾಪುರ. ಸ್ನೇಹಿತರೆ, ಈ ಒಂದು ಒಟ್ಟು ನಾನು ಏನು ಹೇಳಿದ್ದೀನಿ ಜಿಲ್ಲೆಗಳ ಹೆಸರನ್ನು, ಈ ಒಂದು ಜಿಲ್ಲೆಗಳು ಮೊದಲನೇ ಹಂತದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಎಲ್ಲ ಜಿಲ್ಲೆಗಳಿಗೆ ಫಸ್ಟ್ ಇವರು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದು ನಿಮ್ಮ ಒಂದು ಏನಾದರೂ ಜಿಲ್ಲೆ ಇದೆಯಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ಖಂಡಿತವಾಗ್ಲೂ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಾಳೆ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ ಒಳಗಡೆ ಹಣ ಬಂದು ಸೇರುತ್ತೆ ಅಂತ ಹೇಳಲಾಗಿದೆ ರಾಜ್ಯ ಸರ್ಕಾರ ಕಡೆಯಿಂದ. ಖುದ್ದು ಸಿದ್ದರಾಮಯ್ಯ ಅವರೇ ಹೇಳಿರುವಂಥದ್ದು ಇದು.
ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಒಂದೆರಡು ಜಿಲ್ಲೆಗಳಿಗೆ ಹಣ ವಿತರಣೆ ಆಗಿದೆ ಅಂತ ಹೇಳಿ. ಬಟ್ ಆದರೆ ಎಟ್ ಎ ಟೈಮ್ ಎಲ್ಲರ ಬ್ಯಾಂಕ್ ಅಕೌಂಟಿಗೂ ಈ ಒಂದು ಹಣ ಬಂದು ಸೇರ್ತಾ ಇಲ್ಲ. ಸೊ ಬಂದು ಎಟ್ ಎ ಟೈಮ್ ಎಲ್ರಿಗೂ ಸೇರಿದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಎಲ್ರಿಗೂ ಕೂಡ ಒಂದು ಖುಷಿ ಕೂಡ ಕೊಡುತ್ತೆ. ಇಲ್ಲಾಂದರೆ ಸುಮಾರು ಜನ ವೇಟ್ ಮಾಡ್ತಾ ಇದ್ದೀವಿ, ಬಟ್ ಆದರೆ ಪ್ರತಿದಿನ ಇದೇ ರೀತಿಯೇ ಒಂದು ಹೊಸ ಹೊಸ ಅಪ್ಡೇಟ್ ಬರ್ತಾ ಇದೆ. ಬಟ್ ಆದರೆ ಹಣ ಬಂದು ಯಾವಾಗ ಸೇರುತ್ತೆ ಅಂತ ಕರೆಕ್ಟಾಗಿ ಮಾಹಿತಿ ಇರಲಿಲ್ಲ. ಬಟ್ ಆದರೆ ನಾಳೆ ಮಧ್ಯಾಹ್ನ ಒಳಗಡೆ, ಅಂದರೆ 12 ಗಂಟೆಯಿಂದ ಸಂಜೆ 5 ಗಂಟೆ ಒಳಗಡೆ ಸೊ ಎಲ್ಲರ ಬ್ಯಾಂಕ್ ಅಕೌಂಟಿಗೆ ಬಂದು ಸೇರುತ್ತೆ ಅಂತ ಹೇಳಿದ್ದಾರೆ. ಇನ್ ಕೇಸ್ ಬೆಳಿಗ್ಗೆ 12 ಗಂಟೆಗೆ ಯಾರಿಗಾದ್ರೂ ಬ್ಯಾಂಕ್ ಅಕೌಂಟಿಗೆ ಬಂದಿಲ್ಲಪ್ಪ ಅಂದರೆ ಸಂಜೆ ಒಳಗಡೆ ಅವ್ರ ಬ್ಯಾಂಕ್ ಅಕೌಂಟಿಗೆ ಖಂಡಿತವಾಗ್ಲೂ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ನೀವೇನು ಮಾಡಬೇಕು ಅಂದರೆ, ಸೊ ನೆಕ್ಸ್ಟ್ ನಾಳೆಯಿಂದ ನಾಡ್ದು ನೀವೇನು ಮಾಡೋದು ಅಂದರೆ ಬ್ಯಾಂಕ್ ಅಪ್ಡೇಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಒಂದು ಸ್ಟೇಟಸ್ ತೆಗೆದು ನೋಡಿ, ಸೊ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಅದು ಕ್ರೆಡಿಟ್ ಆಗಿದೆಯಾ ಅಂತ. ಸೊ ಇದರಿಂದ ನಿಮಗೆ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ನಾನು ಹೇಳಿರುವಂಥ ಜಿಲ್ಲೆ ಹೆಸರಲ್ಲಿ ನಿಮ್ಮ ಜಿಲ್ಲೆ ಇದೆ ಅಂದರೆ ಖಂಡಿತವಾಗ್ಲೂ ನೀವು ನಾಳೆ ವೇಟ್ ಮಾಡ್ಬೋದು. ಸೊ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಣ ಬಂದು ಸೇರುತ್ತೆ ಸ್ನೇಹಿತರೆ. ಸೊ ಮೊದಲನೇ ಹಂತದಲ್ಲಿ ಬರುವಂಥ ಈ ಒಂದು ಜಿಲ್ಲೆಗಳ ಹೆಸರನ್ನ ತಗೊಂಡಿದ್ದಾರೆ. ಸೊ ಎಲ್ಲ ಜಿಲ್ಲೆಗಳಿಗೆ ಮೊದಲು ಹಣ ಬಿಡುಗಡೆ ಆಗುತ್ತೆ, ನಂತರ ಎರಡನೇ ಹಂತದಲ್ಲಿರುವಂಥ ಜಿಲ್ಲೆಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತೀವಂತ ಹೇಳಿದ್ದಾರೆ. ಹಾಗಿದ್ರೆ ಇಲ್ಲಿ ಮೊದಲನೇ ಹಂತದಲ್ಲಿ ನಿಮ್ಮ ಜಿಲ್ಲೆ ಇದೆಯಾ ಸ್ನೇಹಿತರೆ? ಹಾಗಿದ್ರೆ ನಿಮ್ಮ ಜಿಲ್ಲೆ ಹೆಸರು ನಾನು ತೊಗೊಂಡಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ನಿಮ್ಮ ನಿಮ್ಮ ಜಿಲ್ಲೆ ಹೆಸರನ್ನ, ಮತ್ತು ಹಾಗೆಯೇ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ತಾಯಿರಿ. ಸೊ ಬಂದಿದೆ ಅಂತಂದರೆ ಕಾಮೆಂಟಲ್ಲಿ ಖಂಡಿತವಾಗ್ಲೂ ತಿಳಿಸಿ, ಎಸ್ ನಮಗೆ ಈ ಹಣ ಬಂದು ಸೇರಿದೆ ಅಂತ. ಇದರಿಂದ ಬೇರೆ ವೇಟ್ ಮಾಡುವಂಥ ಮಹಿಳೆಯರಿಗೆ ಒಂದು ಭರವಸೆ ಬರುತ್ತೆ, ಖುಷಿ ಕೊಡುವಂಥ ವಿಷಯ ಕೂಡ ಆಗುತ್ತೆ. ಓಕೆ, ಸೊ ಎಲ್ಲರೂ ಕೂಡ ನಾಳೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಸೊ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ ಒಳಗಡೆ ಹಣ ಬಂದು ಸೇರುತ್ತೆ ಅಂತ ಹೇಳಿದ್ದಾರೆ. ಇದುವರೆಗೆ ಬಂದಿರುವಂಥ ಅಪ್ಡೇಟ್ ನಾನಿಲ್ಲಿ ತಿಳಿಸಿದ್ದೀನಿ. ಮತ್ತು ಇದರಲ್ಲಿ ಏನಾದರೂ ಬದಲಾವಣೆ ಆದರೆ ಖಂಡಿತವಾಗ್ಲೂ ಆ ವಿಷಯದ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ನಮಸ್ಕಾರ.